Audio Jungle.
Tomato ತೋಟಗಳಿಗೆ ಕೊಳವೆ ಬಾವಿಯಿಂದ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಮಚ್ಚು ಲಾಂಗುಗಳಿಂದ ಬಡಿದಾಡಿಕೊಂಡಿರುವ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಐವರಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರಾಯನ ಕೋಟೆ ಬಳಿ ನಡೆದಿದೆ.
ಟೊಮೊಟೊ ತೋಟಗಳಿಗೆ ಕೊಳವೆ ಬಾವಿ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯೆ ಕೊಡಲಿ ಮಚ್ಚುಗಳಿಂದ ಮಾರಾಮಾರಿ, ಐದು ಜನರ ಸ್ಥಿತಿ ಗಂಭೀರ. ವೆಂಕಟರಾಯನಕೋಟೆಯಲ್ಲಿ ಘಟನೆ. ಜಮೀನಿಗೆ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ಲಾಂಗ್ ಮಚ್ಚು ಕೊಡಲಿಗಳಿಂದ ಹಲ್ಲೆ ಮಾಡಿಕೊಂಡು ಐದಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಬುಧವಾರ ಬೆಳಗ್ಗೆ ಆರು ಮೂವತ್ತರ ಸಮಯದಲ್ಲಿ ನಡೆದಿದೆ. Chintamani ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಹಳ್ಳಿ ಗ್ರಾಮದಲ್ಲಿ Chintamani ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ವೆಂಕಟರಾಯನಕೋಟೆ ಗ್ರಾಮದ ಮಂಜುನಾಥ್ ಎಂಬುವವರ ಕೊಳವೆ ಬಾವಿಯಿಂದ ಅಶೋಕ ಅಶ್ವತ್ಥಪ್ಪ ಅವರು ತಮ್ಮ ಟೊಮೊಟೊ ಬೆಳೆಗಳಿಗೆ ದಿನಕ್ಕೊಬ್ಬರಂತೆ ನೀರು ಬಿಡಿಸಿಕೊಳ್ಳುತ್ತಿದ್ದು, ಕೊಳವೆ ಬಾವಿಯಿಂದ ನೀರು ಬಿಡಿಸಿಕೊಳ್ಳಲು ಮಂಗಳವಾರ ರಾತ್ರಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದು ಗ್ರಾಮಸ್ಥರ ಪಂಚಾಯಿತಿಯಿಂದ ತಣ್ಣಗಾಗಿದ್ರು. ಮತ್ತೆ ಬುಧವಾರ ಬೆಳಿಗ್ಗೆ ಅಶ್ವತ್ಥಪ್ಪ ಮತ್ತು ಅಶೋಕ ಅವರ ನಡುವೆ ಕೊಳವೆ ಬಾವಿ ನೀರಿನ ಗೇಟ್ ವಾಲ್ ತಿರುಗಿಸಿಕೊಳ್ಳುವ ವಿಚಾರಕ್ಕೆ ಗಲಾಟೆ ನಡೆದು ಗಲಾಟೆ ವಿಕೋಪಕ್ಕೆ ಗಲಾಟೆ ವಿಕೋಪಕ್ಕೆ ತಿರುಗಿ ಮಾತಿನ ಚಕಮಕಿ ನಡೆದು ಕೊಡಲಿ ಮಚ್ಚುಗಳಿಂದ ಬಡಿದಾಡಿಕೊಂಡ ಕಾರಣ ಅಶೋಕ, ರಾಮ, ಲಕ್ಷ್ಮಣ್, ರೆಡ್ಡಪ್ಪ, ಕೋನಮ್ಮ, ಪವಿತ್ರ ಅವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ Chintamani ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅಶೋಕ ಮತ್ತು ಕೋನಮ್ಮ ಅವರ ಸ್ಥಿತಿ ಗಂಭೀರವಾಗಿದ್ದು, ಗಾಯಾಳು ಎಲ್ಲರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇದೇ ಗ್ರಾಮದ ಅಶ್ವತ್ಥಪ್ಪ, ಶ್ರವಣ್, ಶಾಂತಮ್ಮ, ಪದ್ಮ, ಸುಚಿತ್ರಾ, ರವಣಮ್ಮ ಅವರು ಕೊಡಲಿ ಮಚ್ಚುಗಳಿಂದ ಹಲ್ಲೆ ಮಾಡಿದವರಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
నీళ్ళ గురించి వ్యవహారాలు నడిచినాయి. గురించి వ్యవహారాలు నడిచి నా దుడ్డు వాడు టమాటా చెట్లకి నీళ్ళు ఇస్తాడు, పద్దెనిమిది వేలు దుడ్డు తీసుకున్నాడు. దుడ్డు తీసుకొని నన్ను నాకు నీళ్ళు ఇవ్వకుండా అయిపోయింది. ఇరవై దినాలు నీళ్ళు ఇచ్చి దినాలు ఇంకా ఏం రా ఏం రా అంటే ఉంటే వాడు చేతి ఇప్పుతా ఉండ గార్డెన్ వాడు సారా తాగేసి వచ్చి వాళ్ళు వద్దటే నన్ను మా దుడ్డు కాడ మేము అడిగినాను. దుడ్డు తీసుకొని పద్దెనిమిది వేలు సుమారు రెండు నెలలు రెండున్నర నెలలు. అశ్వత్థ అశ్వత్థ కొడుకు శా శాంతప్ప, ఆడ మంజు, ఇంకా ఇద్దరు దేవుడి పేర్లు రెండు ఇద్దరు పేర్లు తెలియదు నాకు. ఎనిమిది జనములు ఊరోళ్ళు. అది ఏమి అంతా వాళ్ళు గొల్లలు, మేము గొల్లలు.